ನಂಬ್ತೀಯ ಈಗಲಾದ್ರೂ ಅವಳು ಎಷ್ಟು ಸುಳ್ಪುರ್ಕಿ ಅನ್ನೋದು ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಮೀನಾ ಇದ್ಕೊಂಡು ಯಾವುದ್ರ ಬಗ್ಗೆ ಮಾತಾಡ್ತಾ ಇದೀಯಾ ಅಂತ ಕೇಳಿದಾಗ ಆಗ ಸೂರ್ಯ ಇದ್ಕೊಂಡು ಆ ದಿನಕ್ಕೆ ದಿನ ದಿನೇಶ ಸುಳ್ಳು ಹೇಳುತ್ತಾ ಇದ್ದಾನೆ ಅಂತ ಹೇಳಿದ್ನಿ ತಾನೇ ನಾನು. ಅವನ ಥರ ಡಬಲ್ ಡಬಲ್ ಆ್ಯಕ್ಟಿಂಗ್ ಹಾಕ್ಕೊಂಡು ಬಂದಿರೋ ದಿನೇಶ ಈ ಮನೆಗೆ ಗುಂಗ್ರಿ ನಾಗಿಣಿ ಬಂದಿರೋದು ಸುಳ್ಳು ಸುಳ್ಳು ಹೇಳ್ಕೊಂಡು ಮನೆಗೆ ಅಂತ ಹೇಳ್ತಿರ್ತಾನೆ ಸೂರ್ಯ. ಅಲ್ಲ ರೀ, ಅವ್ರು ಯಾಕೆ ಸುಳ್ಳು ಹೇಳಿದ್ರು ಅಂತ ಹೇಳ್ತಿರ್ತ ಕೇಳ್ತಿರ್ತಾಳೆ ಮೀನಾ. ಅದನ್ನೆಲ್ಲ ಹೇಳೋಕ್ಕೆ ಬಿಡಿಲ್ವಲ್ಲ ಈ ಸಕ್ಕರೆ ಅಮ್ಮ, ಈ ಡಬಲ್ ಗೇಮ್ ಮಾಡೋದು ನಾನು ನೋಡಿದ್ದೀನಿ ಹೆಣ್ಮಕ್ಳನ್ನ ಡಬಲ್ ಡಬಲ್ ಗೇಮ್ ಮಾಡಿಕೊಂಡು ಮನೆಯವ್ರಿಗೆಲ್ಲ ಮೋಸ ಮಾಡಿದ್ದು ಇವ್ರನ್ನೇ ನೋಡ್ತಾ ಇರೋದು ಅಂತ ಹೇಳ್ತಿರ್ತಾನೆ. ಹೋಲ್ಸೇಲಾಗಿ ಎಲ್ಲರನ್ನೂ ಬಕ್ರ ಮಾಡಿಬಿಟ್ಲಲ್ಲಿ ಈ ಅಮ್ಮ ಅಂತ ಹೇಳ್ತಾನೆ. ಆಗ ಮೀನಾ ಇದ್ಕೊಂಡು ರೀ ಇದೆಲ್ಲ ಇಲ್ಲಿಗೆ ನಿಂತರೆ ಸಾಕು ಅಂತ ಹೇಳ್ತಿರ್ತಾಳೆ. ಅಯ್ಯೋ ಇದಿನ್ನ ಎಲ್ಲಿ ನಿಲ್ತೈತೆ ನೋಡ್ತಾ ಇರು, ನಮ್ಮ ಸಕ್ಕರೆ ಕುದುರೆ ರೇಸ್ಗಿಂತ ಫಾಸ್ಟಾಗಿ ಓಡೋದು, ಇವರು ಸುಮ್ಮನೆ ಬಿಡ್ತಾರೆ ಅಂದ್ಕೊಂಡಿದೀಯಾ ನೋಡು, ಇದನ್ನು ಇನ್ನು ಕುದುರೆ ಥರ ಯಾವ ಥರ ಓಡಿಸ್ತಾ ಇರ್ತಾರೆ ಅಂತ ನಮ್ಮ ಸಕ್ಕರೆ ಅಂತ ಹೇಳ್ತಿರ್ತಾರೆ. ಕಂಬದ ನರಸಿಂಹ ನರಸಿಂಹನ ಥರ ಇರಂಬಿ ಕಸ್ಬಿ ಇದ್ದಂಗೆ ನಮ್ಮ ಸಕ್ಕರೆ ಎಲ್ಲ ಬಗ್ದಾಕ್ತಾ ಇರ್ತಾರೆ ನೋಡು ಅಂತ ಹೇಳ್ತಿರ್ತಾನೆ. ಬಗ್ದಾಕ್ತಾ ಇರ್ತಾರೆ ಅವ್ರಿಗೂ ನೋಡ್ತಾ ಇರು, ಅವರೇ ನನ್ನ ಬಗ್ದಾಕಿಲ್ಲ ಅಂತಂದರೆ ನಾವು ಬಿಡೋಕ್ಕಿಲ್ಲ, ಅವರಪ್ಪ ಲಕ್ಷ್ಮೀಪತಿ ಮಾಡಿರೋ ಕಿತಾಪತಿನೆಲ್ಲ ನಾನು ಕಕ್ಕಿಸ್ತೀನಿ ನೋಡು ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಮನೋಜ ಅಲ್ಲಿಗೆ ಬಂದು ನೀರು ಕುಡಿತಾ ಇರ್ತಾನೆ. ನೀರು ಕುಡಿದು ಕುಡಿದು ಹೊಟ್ಟೆ ಬಗ್ದೋಗಿದೆ ಇವನಿಗೆ ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಯಾಕೆ ಹಿಂಗೆ ನೀರು ಕುಡಿತಾ ಇದ್ದಾನೆ ಇವನು ಅಂತ ಕೇಳ್ತಾನೆ ಸೂರ್ಯ. ಆಗ ಮೀನಾ ಇದ್ಕೊಂಡು ಅವ್ರ ಹೆಂಡ್ತಿ ಮಾಡಿರೋ ಮೋಸನ ತಡ್ಕೊಳಕ್ಕಾಗ್ತಿಲ್ಲ ರೀ, ಅದಕ್ಕೆ ನೀರು ಕುಡಿತಾ ಇದ್ದಾರೆ ಅಂತ ಹೇಳ್ತಾನೆ ಮೀನಾ. ಆಗ ರಂಗನಾಥ್ ಇದ್ಕೊಂಡು ಯಾಕೋ ಮನೋಜ ಈ ಥರ ನೀರು ಕುಡಿತಾ ಇದೀಯಾ ಅಂತ ಹೇಳಿದಾಗ ಸೂರ್ಯ ಇದ್ಕೊಂಡು ಅಪ್ಪ ಅಪ್ಪ ಅವನಿಗೆ ನಿದ್ದೆ ಬರಲ್ಲಪ್ಪ, ಅವ್ನು ಕುಡ್ದಿರೋ ನೀರೆಲ್ಲ ಇಳಿಯೋದಕ್ಕೆ ಮೂರು ದಿನ ಮೂರು ಮೂವತ್ತು ಸೆಕೆಂಡ್ ಬೇಕಾಗುತ್ತೆ ಅಂತ ಹೇಳ್ತಿರ್ತಾನೆ. ಆಗ ರಂಗನಾಥ್ ಇದ್ಕೊಂಡು ಯಾಕಯ್ಯ ಏನಾಯಿತು ಅಂತ ಕೇಳ್ತಾನೆ ಮನೋಜನ್ನ. ನೋಡಯ್ಯ, ವಿವಾದಗಳು ವಿಶಾಲಗಳು ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ, ಹಾಗಂತ ಕಟ್ಕೊಂಡು ಹೆಂಡ್ತಿನ ಕೈ ಬಿಡೋದು ತಪ್ಪಯ್ಯ, ವಿಚಾರಿಸ್ದೆ ವಿಚಾರಿಸಿ ನೋಡು ಒಂದ್ಕಿತ ಅಂತ ಹೇಳ್ತಿರ್ತಾನೆ ರಂಗನಾಥ್. ಆಗ ಈ ಸೂರ್ಯ ನಡೆದೋಗ್ಲಿ ವಿಚಾರಗಳು, ಕರೆಯೋ ಪೆಂಗ್ಯ ಅವಳು ಎಲ್ಲಿದ್ದಳೋ ಏನೋ ಅಂತ ಹೇಳ್ತಾನೆ ಸೂರ್ಯ. ಆಗ ರಂಗನಾಥ್ ಕಿತ್ಕೊಂಡು ನಾನು ವಿಚಾರಿಸಿ ಅಂತ ಹೇಳ್ತಿಲ್ಲಪ್ಪ, ಅವಳು ಎಲ್ಲಿದ್ದಳೋ ಹೇಗಿದ್ದಳೋ ಮನೆಗೆ ಕರ್ಕೊಂಬ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾನೆ ರಂಗನಾಥ್. ಆಗ ಮನೋಜ ಇದ್ಕೊಂಡು ನಾನು ಕರೆಯಲ್ಲ. ರಂಗನಾಥ್ ಇದ್ಕೊಂಡು ಏನಾಯ್ತು ಏನಾಯ್ತಯ್ಯ ಅಂತ ಕೇಳ್ತಾನೆ. ಅವಳು ಹೆಂಡ್ತಿ ಆಗ್ಬಿಟ್ರೆ ಈ ಥರ ಎಲ್ಲ ಮೋಸ ಮಾಡ್ಬೋದಾ ನನಗೆ, ನಾನು ಕರೆಯಲ್ಲ ಅಂದರೆ ಕರೆಯಲ್ಲ ಅಂತ ಹೇಳ್ತಿರ್ತಾನೆ. ಆಗ ರಂಗನಾಥ್ ಇದ್ಕೊಂಡು ಹೆಣ್ಣು ಹೊರಗಿನ ಪ್ರಪಂಚಕ್ಕೆ ಎಷ್ಟೇ ಸ್ವಾಭಿಮಾನಿ ಆದರೂ ಕೂಡ ಒಂದು ಹೆಣ್ಣಿಗೆ ಗಂಡಿನ ಸಹಾಯ ಬೇಕೇ ಬೇಕು. ನಿನ್ನ ಜೊತೆ ಬದುಕಿದ್ದಾಳೆ, ನಿನ್ನ ಮದುವೆ ಆಗಿದ್ದಾಳೆ, ನಿನ್ನ ಮದುವೆ ಆಗಿ ಎಷ್ಟೊಂದು ಕನಸುಗಳನ್ನ ಕಟ್ಕೊಂಡಿರ್ತಾಳೆ, ಒಬ್ಬಳೇ ಒಬ್ಬಳು ಎಲ್ಲಿದ್ದಾಳೆ ಏನೋ, ಅವಳನ್ನ ಹೋಗಿ ಕರ್ಕೊಂಬಾರಪ್ಪ ಅಂತ ಹೇಳ್ತಾನೆ ರಂಗನಾಥ್. ಆಗ ಮನೋಜ ಇದ್ಕೊಂಡು ಆಗಲ್ಲಪ್ಪ, ನಾನು ಕರ್ಕೊಂಬರೋದಿಲ್ಲಪ್ಪ ಅಂತ ಹೇಳ್ತಿರ್ತಾನೆ. ಆಗ ಸೂರ್ಯ ಇದ್ಕೊಂಡು ಲೇ ಅಪ್ಪ ಹೇಳ್ತಿರೋದು ಕೇಳು, ಎಲ್ಲಿದ್ದಾಳೋ ಹೇಗಿದ್ದಾಳೋ ಕರ್ಕೊಂಬಂದು ಯಾಕಮ್ಮ ಹಿಂಗೆ ಮಾಡಿದೆ ಅಂತ ಕೇಳು ಅಂತ ಹೇಳ್ತಿರ್ತಾನೆ ಸೂರ್ಯ.
ಇಲ್ಲ ಕಣೋ, ಆಗಲ್ಲ, ನಾನು ಕರ್ಕೊಂಬರೋದಿಲ್ಲ ಅಂತ ಹೇಳ್ತಾನೆ ಮನೋಜ. ಇದು ಗಂಡ ಹೆಂಡತಿ ವಿಷಯ, ನನ್ನ ವಿಷಯದಲ್ಲಿ ಬೇರೆಯವ್ರು ಯಾರನ್ನ ನೀವಿಬ್ಬರು ಕೂಡ ತಲೆ ಹಾಕಿದ್ರೆ ಸರಿ ಇರಲ್ಲ ನೋಡು ಅಂತ ಹೇಳ್ತಿರ್ತಾನೆ. ಆಗ ಮೀನಾ ಎದ್ಕೊಂಡು, ಇದು ಮನೆ, ಮನೆಯಲ್ಲಿ ಒಬ್ರಿಗೆ ನೋವಂದರೆ ಒಬ್ಬರು ಸ್ಪಂದಿಸಬೇಕಾಗುತ್ತೆ ಅಂತ ಹೇಳ್ತಿರ್ತಾಳೆ ಮೀನಾ. ಆಗ ಮನೋಜ ಎದ್ಕೊಂಡು, ಅಮ್ಮ ಮಾಡಿರೋ ನಿರ್ಧಾರ ಸರಿಯಾಗೇ ಇದೆ, ಅಮ್ಮನೇ ಕರ್ಕೊಂಬಂದಿದ್ದು, ಅಮ್ಮನೇ ಕಳಿಸಿದ್ದು, ಈ ನೀವಿಬ್ಬರು ಯಾಕೆ ಇದರಲ್ಲಿ ತಲೆ ಹಾಕ್ತಾ ಇದ್ದೀರಾ ಅಂತ ಕೇಳ್ತಾನೆ ಮನೋಜ. ಆಗ ಸೂರ್ಯ ಎದ್ಕೊಂಡು, ಅವಳು ನಿನ್ನ ಹೆಂಡ್ತಿ ಕಣೋ ಅಂತ ಹೇಳ್ತಾನೆ. ಅದು ಅಮ್ಮನೇ ಹೇಳಲಿ, ಅಮ್ಮ ಕರ್ಕೊಂಬ ಅಂದರೆ ಕರ್ಕೊಂಬರ್ತೀನಿ ಅಂತ ಹೇಳ್ತಾನೆ ಮನೋಜ. ಆಗ ರಂಗನಾಥ್ ಇದ್ಕೊಂಡು, ಬೇಡ ಕಣೋ, ಇಷ್ಟೊಂದು ಹಠ ಒಳ್ಳೇದಲ್ಲ, ಸಾಕಿ ಪೋಷಣೆ ಮಾಡಿದ ಗಿಡನೇ ಕಿತ್ತು ಎಸಿ ಎಸಿಬಾರ್ದು, ಅದನ್ನು ತಿರ್ಗಾ ಅದನ್ನು ಕಳೆ ಮದ್ದು ಗಿದ್ದು ಹಾಕಿ ಅದಕ್ಕೆ ಬೆಳೆ ಕೊಟ್ಟು ಅದನ್ನು ತಗೊಂಬಂದು ಹತ್ರ ಇಟ್ಕೊಬೇಕು ಅಂತ ಹೇಳ್ತಾನೆ ರಂಗನಾಥ್. ಏನು ಅನಿವಾರ್ಯತೆ ಇತ್ತು, ಸುಳ್ಳು ಹೇಳ್ಬಿಟ್ಟಿದ್ದಾಳೆ, ಯಾವ ಕಷ್ಟದಲ್ಲಿದ್ಲೋ ಏನೋ ಸುಳ್ಳು ಹೇಳ್ಬಿಟ್ಟಿದ್ದಾಳೆ, ಹೋಗ್ಲಿ ಬಿಡಪ್ಪ, ಇದನ್ನು ನೀನು ಗಂಡ ಹೆಂಡತಿ ಇಬ್ಬರೇ ಸರಿ ಮಾಡ್ಕೊ ಸರಿ ಮಾಡ್ಕೊಳ್ರಿ ಅಂತ ಹೇಳ್ತಿರ್ತಾನೆ ರಂಗನಾಥ್. ಆಗ ಮನೋಜ ಎದ್ಕೊಂಡು, ಅದನ್ನು ಕೂಡ ಅಮ್ಮನೇ ಹೇಳಲಿ ಅಂತ ಹೇಳ್ತಾನೆ. ಆಗ ಮೀನಾ ಇದ್ಕೊಂಡು, ಅಯ್ಯೋ ನೀವು ಅವ್ರ ಗಂಡ ಕಣ್ರಿ ಅಂತ ಹೇಳಿದಾಗ ಮನೋಜ ಎದ್ಕೊಂಡು, ನಾನು ಯಜಮಾನ ಯಜಮಾನ ಥರ ನಡ್ಕೊತಾ ಇದ್ದೀನಿ ಅಂತ ಹೇಳ್ತಿರ್ತಾನೆ. ಆಗಲ್ಲ ಕಣೋ ಅಂತ ಹೇಳಿ ರಂಗನಾಥ್ ಕೇಳಿದಾಗ ಮನೋಜ ಎದ್ಕೊಂಡು, ಅಪ್ಪ ನೀವು ನನ್ನ ತಡ್ಕೊಳಕ್ಕಾದರೆ ತಡ್ಕೊಳ್ಳಿ, ಇಲ್ಲ ಅಂತಂದರೆ ನಾನು ಮನೆ ಬಿಟ್ಟು ಹೋಗ್ತಾ ಇರ್ತೀನಿ ಅಂತ ಹೇಳಿ ಅಲ್ಲಿಂದ ರೂಮ್ಗೆ ಹೋಗ್ತಾನೆ ಮನೋಜ. ಆಗ ಮನೋಜ್ ಮನೋಜ್ ಅಂತ ರಂಗನಾಥ್ ಕರೀತಾ ಇರ್ತಾರೆ. ಆಗ ಸೂರ್ಯ ಎತ್ಕೊಂಡು, ಅಪ್ಪ ನೀವು ನೊಂದ್ಕೊಂಬೇಡಿ ಅಪ್ಪ, ಅವರು ಗಂಡ ಹೆಂಡ್ತಿ ಅಲ್ಲ, ಇನ್ನು ಮೂರು ದಿನ ಹಂಗಿರ್ತಾರೆ, ನಾ ಮೂರು ದಿನ ಆದಮೇಲೆ ಇಬ್ಬರೂ ಸರೋಗ್ಬಿಡ್ತಾರೆ ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ರಂಗನಾಥ್ ಇದ್ಕೊಂಡು, ಆಕಾರ ಸಾಕಾರ ಅನ್ನೋದು ಎರಡು ಒಂದೇ ಅಕ್ಷರದಿಂದಪ್ಪ ಬರೋದು ಅಂತ ಹೇಳ್ತಿರ್ತಾನೆ. ಆದರೆ ಸಂಸಾರ ಸಂಸ್ಕಾರ ಎರಡು ಒಂದೇ ಜಾಗದಲ್ಲಿ ಇರಬಾರ್ದಪ್ಪ. ಈ ಮನೋಜ ಇವನ ಸಂಸಾರನ ಇವನೇ ಎಲ್ಲಿ ಕುಂದ್ಕೊತಾ ಇದ್ದಾನೆ ಅಂತ ತುಂಬ ಆತಂಕ ಆಗ್ತಾ ಇದೆಯಪ್ಪ ಅಂತ ಹೇಳ್ತಿರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತದೆ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you.